ಎಲ್ರಿಗೂ ನಮಸ್ಕಾರ. ಬಹುಮುಖಿಯ ಮತ್ತೊಂದು ವಿಡಿಯೋಗೆ ತಮಗೆಲ್ರಿಗೂ ಸ್ವಾಗತ. ನಾನಿವತ್ತು Poornachandra tejaswi pratistaanada ಹತ್ರ ಇನ್ನು kottigeharaದಲ್ಲಿ. ಇಲ್ಲಿ ನಾವು ಕಳೆದ ಸಾರಿ ಬಂದಾಗ ಒಂದಷ್ಟು ಮಾಮೂಲಿ ಸಭಾಂಗಣಗಳು ಅಷ್ಟು ಮಾತ್ರ ಇದ್ವು. ಈ ಸಾರಿ ಬಂದಾಗ ತುಂಬ ಬದಲಾವಣೆ ಆಗಿ ಇಲ್ಲಿ ಬಹಳಷ್ಟು ಬದಲಾವಣೆ ಅಂದರೆ ಬಹಳಷ್ಟು ಬದಲಾವಣೆ ಆಗಿದೆ. ಹಾಗಾಗಿ ತೇಜಸ್ವಿ ಅಂದ ತಕ್ಷಣ ಒಂದು ವಿಸ್ಮಯ ಲೋಕನೇ ತೆರೆದುಕೊಳ್ಳುತ್ತೆ. ಅವೆಲ್ಲವನ್ನು ಕೂಡ ಒಂದು musiam ರೀತಿ ಮಾಡಿದ್ದಾರೆ. ಜೊತೆಗೆ ಬೇರೆ ಬೇರೆ ಇದನ್ನು ಕೂಡ ಇಲ್ಲಿ ತಂದು ಇಟ್ಟಿದ್ದಾರೆ. ಹಾಗಾಗಿ ಅದನ್ನು ಹೇಗಿದೆ ಅಂತ ಹೇಳಿ ನಿಮಗೂ ತೋರಿಸೋ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಿದ್ದೀನಿ. ನೋಡಿ ಸ್ನೇಹಿತರೆ, ಹೇಗಿದೆ ಅಂತೇಳಿ ಒಂದು ವಿಡಿಯೋ ನೋಡಿ, ಪೂರ್ತಿ ವಿಡಿಯೋ ನೋಡಿ, ಎಲ್ಲವೂ ನಿಮ್ಗೆ ಕುತೂಹಲಕರವಾಗಿ ಇರುತ್ತೆ. ಹಾಗಾಗಿ ಕೆಲವನ್ನ ನಾವು ಸ್ಪೀಡಾಗಿ ಮಾಡೋದ್ರಿಂದ ಸ್ಕಿಪ್ ಮಾಡ್ದಲೇ ಅಂದರೆ ಪಾಸ್ ಮಾಡ್ಕೊಂಡು ಪಾಸ್ ಮಾಡ್ಕೊಂಡು ನೋಡಬೇಕಾಗುತ್ತೆ. ಹಾಗಾಗಿ ಇಲ್ಲಿ ನೋಡಿ, ಇಲ್ಲಿ ನಿಮ್ಗೆ ಇಲ್ಲಿ ಬಂದು ಎಂಟ್ರಿ ಆದ ತಕ್ಷಣವೇ ಇಲ್ಲೊಂದು ಎಲ್ಲ ಮಾಡಿ ತುಂಬ ಬೆಟ್ಟದ ಇದನ್ನು ಮಾಡಿದ್ದಾರೆ. ಇಲ್ಲೊಂದು ಗಾಡಿ ಇದೆ, ಮಳೆ ಬರುತ್ತೆ ಅನ್ನೋ ಕಾರಣಕ್ಕೆ ಮುಚ್ಚಿದ್ದಾರೆ. ಇಲ್ಲಿಂದ ಒಳಗಡೆ ಬಂದರೆ ಇಲ್ಲಿ ನೋಡಿ, ಇಲ್ಲಿ ಕೀಟ ಸಂಗ್ರಹಾಲಯ ಇದೆ, ಜೊತೆಗೆ ವಸ್ತು ಸಂಗ್ರಹಾಲಯ ಇದೆ, ಗಾಜಿನ ಓದಿನ ಮನೆ ಇದೆ, ಚಿಟ್ಟೆ ಉದ್ಯಾನವನ ಇದೆ, ಆರ್ಕಿಡೇರಿಯಂ ಇದೆ, ಎಲ್ಲವೂ ಕೂಡ ಇದೆ. ಹಾಗಾಗಿ ಎಲ್ಲವನ್ನೂ ಒಂದು ಕ್ವಿಕ್ ರೌಂಡ್ ಅಪ್ಪಲ್ಲಿ ನೋಡ್ಕೊಂಬರೋಣ. ಇದ್ದಂಗೆ ನಮಗೆ Poornachandra tejaswi ಒಂದು ಚಿಕ್ಕ ಪ್ರತಿಮೆ ಕಾಣಿಸ್ತಿದೆ. ಅಲ್ಲಿದೆ ನೋಡಿ, ಜಗತ್ತಿನಲ್ಲಿ ಯಾವುದು ಜಡವಲ್ಲ ಅನ್ನುವಂಥ ಒಂದು ಸಾಲು. ಹಾಗೆ ಹೀಗೆ ಎಡಕ್ಕೆ ತಿರುಗಿದರೆ ಇಲ್ಲಿಂದ ಅವರ ಪುಸ್ತಕಗಳಿಂದ ಪುಸ್ತಕಗಳಲ್ಲಿದ್ದಂಥ ಕೆಲವಷ್ಟು ಸಾಲುಗಳನ್ನು ಇಲ್ಲಿ ಒಂದು ಪ್ರತಿಯನ್ನಾಗಿ ಮಾಡಿ ಇಲ್ಲಿ ಹಾಕಿದ್ದಾರೆ ಒಂದಷ್ಟುಗಳು. ನೋಡಿ, ಮನುಷ್ಯ ಚರಿತ್ರೆಯಿಂದ ಪಾಠ ಕಲಿಯೋದಿಲ್ಲ ಎನ್ನುವುದೇ ನಮಗೆ ಚರಿತ್ರೆ ಕಲಿಸುವ ಪಾಠ ಅಂತ ಈ ರೀತಿ ಬೇರೆ ಬೇರೆ ರೀತಿಯಾದಂಥ ಇವೆಲ್ಲವನ್ನು ಕೂಡ ನೀವು ಪಾಸ್ ಮಾಡಿ ಝೂಮ್ ಮಾಡಿ ನೋಡ್ಕೊಳ್ಬೋದು. ಇಲ್ಲಿಂದ ಈ ಕಡೆ ಹೀಗೆ ಬಂದರೆ ಇಲ್ಲಿ ತೇಜಸ್ವಿಯವರ ಹಲವಾರು ಪುಸ್ತಕಗಳನ್ನು ಇಲ್ಲಿ ಒಂದು ಶೋ ಮಾಡ್ತಿದೆ ಶೋ ಮಾಡಿದ್ದಾರೆ. ಮತ್ತು ಅವರ ಕೈ ಬರಹಗಳು, ಅವರ ಮದುವೆ ಪತ್ರ ಇರ್ಬೋದು, ಅವ್ರು ಬರೆದಿರುವಂಥದ್ದನ್ನೇ ಜೆರಾಕ್ಸ್ ಮಾಡಿ ಇಲ್ಲಿ ಶೋಗಿಟ್ಟಿದ್ದಾರೆ. ಇಲ್ಲಿ ಇಲ್ಲಿಂದ ಈ ಕಡೆ ಹೀಗೆ ಬಂದರೆ ನಿಮಗೆ ಇಲ್ಲಿ ನಾವು ಪುಸ್ತಕಗಳನ್ನು ಒಂದಷ್ಟು ಹತ್ತು ಇವರ ತೇಜಸ್ವಿಯವರ ಪುಸ್ತಕಗಳನ್ನೇ ತಗೊಂಡು ಇಲ್ಲಿ ಬಂದು ಕೂತ್ಕೊಂಡು ನಿಸರ್ಗದ ನಿಸರ್ಗದ ಮಡಿಲಲ್ಲಿ ಗಾಜಿನ ಮನೆಯ ಒಳಗಡೆ ಕೂತ್ಕೊಂಡು ತುಂಬ ನಿಶ್ಶಬ್ದ ವಾತಾವರಣದಲ್ಲಿ ಕೂತ್ಕೊಂಡು ನಾವು ಓದ್ಕೊಂಡು ಹೋಗ್ಬೋದು. ಒಂದಷ್ಟು ನಾವು ಒಂದಷ್ಟು ಟೈಮ್ ಸ್ಪೆಂಡ್ ಮಾಡೋಕ್ಕೆ ಅವಕಾಶ ಆದರೆ, ಒಂದು ಗಂಟೆ ಎರಡು ಗಂಟೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಅವಕಾಶ ಆದರೆ ನೀವು ಇಲ್ಲೂ ಕೂಡ ಬಂದು ಪುಸ್ತಕಗಳನ್ನು ನೀವು ಓದ್ಕೊಂಡು ಹೋಗ್ಬೋದು. ಅಲ್ಲಿಂದ ಹೀಗೆ ಮುಂದೆ ಬಂದರೆ ಈ ಒಳಾಂಗಣದ ತೊಟ್ಟಿ ಮನೆಯ ಒಳಾಂಗಣದ ಎದುರಿನಲ್ಲಿ ಈ ವಸ್ತು ಸಂಗ್ರಹಾಲಯ ಸಿಗುತ್ತೆ. ಇಲ್ಲಿಂದ ನೋಡಿ, ಈ ವಸ್ತು ಸಂಗ್ರಹಾಲಯದ ಎಂಟ್ರಿ ಹೀಗೆ ಬಂದರೆ ಒಂದು ಕಡೆ ಜೀವ ಜಗತ್ತು ಅಂತಿದೆ, ಇನ್ನೊಂದು ಕಡೆ ಮಲೆನಾಡಿನ ಕಲೆ ಸಂಸ್ಕೃತಿ ಬಿಂಬಿಸುವಂಥ ಒಂದಷ್ಟು ವಸ್ತುಗಳು ನಮಗೆ ಸಿಗ್ತವೆ. ಹಾಗಾಗಿ ನಾವು ಈ ಕಡೆಯಿಂದ ಜೀವ ಜಗತ್ತಿನ ಕಡೆ ಒಂದು ಸುತ್ತನ್ನು ನೋಡಿಕೊಂಡು ಏನೇನಿದೆ ನೋಡಿಕೊಂಡು ಬರೋಣ. ಇಲ್ಲಿ ನೋಡಿ, ನೀವು ಕರ್ವಾಲದಲ್ಲಿರುವಂಥ ಹಾರುವ ಓತಿಯನ್ನು ಇಲ್ಲಿ ನಿಮಗೆ ಪ್ರದರ್ಶನಕ್ಕಿಟ್ಟಿದ್ದಾರೆ. ನಿಜವಾದ ಹಾರುವ ಓತಿ ಇದು, ಇದನ್ನು ಇಲ್ಲಿ ಪ್ರದರ್ಶನಕ್ಕಿಟ್ಟಿದ್ದಾರೆ. ಮತ್ತು ನಿಮ್ಗೆ ಇಲ್ಲಿ ಎದುರುಗಡೆ ಬರ್ತಿರುವಂಗೆ ನೋಡಿ, ನಿಮ್ಮನ್ನು ಸ್ವಾಗತ ಮಾಡೋಕ್ಕೆ ಎಲ್ಲವೂ ಕೂಡ ಕೀಟ ಜಗತ್ತಿನಲ್ಲಿ ಜೀವ ಜಗತ್ತಿನ ಒಳಗಡೆಗೆ ಪ್ರವೇಶಕ್ಕೆ ಎಲ್ಲರೂ ಕೂಡ ಸ್ವಾಗತಿಸ್ತಾ ಇದ್ದಾರೆ. ಎಷ್ಟೋ ವರ್ಷದ ಹಳೆಯ ಕಂಬಗಳು ನೋಡಿ ಇದು. ಇಲ್ಲಿಂದ ಹೀಗೆ ಬಂದರೆ ಕೀಟ ಜಗತ್ತಿನಲ್ಲಿ ಹಲವಾರು ಸಿಗುತ್ತೆ. Welcome ಅನ್ನೋದನ್ನು ಮಾಡಿದ್ದಾರೆ ನೋಡಿ ಕೀಟ ಜಗತ್ತಿನ ಒಳಗಡೆನೆ. ಇಲ್ಲಿ ಸಂಚಿ ಹುಳು ಅಂತಿದೆ, ಇರುವೆ ಸಿಂಹ ಅಂತಿದೆ. ಎಲ್ಲವೂ ಕೂಡ ನಮಗೆ ಗೊತ್ತಿಲ್ಲದಂಥ ಎಲ್ಲ ಹೆಸರುಗಳನ್ನು ಕೂಡ ಇಲ್ಲಿ ನಾವು ನೋಡ್ಕೊಂಡು ಹೋಗೋಕ್ಕಾಗುತ್ತೆ. ಹಾಗಾಗಿ ತುಂಬ ಅದ್ಭುತವಾದ ಒಂದು ಏನು ಕಲೆಕ್ಷನ್ ಸಂಗ್ರಹಾಲಯ ಅಂತಲೇ ಹೇಳ್ಬೋದು, musiam ಅಂತಾರಲ್ಲ. ಹಾಗಾಗಿ ತಾವುಗಳು ಇಲ್ಲಿ ಇಲ್ಲಿ ಎಷ್ಟೇ ನಾವು ನಾವು ವೀಡಿಯೋದಲ್ಲಿ ನೋಡ್ಬೋದು, ಯಾವುದ್ರಲ್ಲೂ ಕೂಡ ನೋಡ್ಬೋದು, ಆದರೆ ಸ್ವತಃ ಬಂದು ಅನುಭವಿಸಿದರೆ ಮಾತ್ರ ಇಲ್ಲಿನ ಇದು ಅರ್ಥ ಆಗೋಕ್ಕೆ ಸಾಧ್ಯ. ಹಾಗಾಗಿ ದಯವಿಟ್ಟು ಈ ರೀತಿಯ ಜೀವ ಜಗತ್ತಿನ ಬಗ್ಗೆ, ತೇಜಸ್ವಿ ಬಗ್ಗೆ ಒಂದು ಒಳ್ಳೆ ಅಭಿಮಾನವನ್ನು ಇಟ್ಟುಕೊಂಡವರು ಇಲ್ಲಿ ಬಂದು ಇದನ್ನು ನೋಡಿ ಆಸ್ವಾದಿಸಿದರೆ ಅದಕ್ಕಿರುವಂಥ ಕುತೂಹಲವೇ ಬೇರೆ. ಹಾಗಾಗಿದ್ದರಿಂದ ಹೆಚ್ಚಾಗಿ ತಾವುಗಳು ಇಲ್ಲಿ ಬಂದು ವೀಕ್ಷಣೆ ಮಾಡೋದೇ ತುಂಬ ಉತ್ತಮ. ಇದು ನಾವು ಹೀಗೆ ತೋರಿಸಿದಾಗ ಇದರಲ್ಲಿ ಸಾಕಷ್ಟು ನೋಡಿ ಚಿಟ್ಟೆಗಳಿದೆ, ಬೇರೆ ಬೇರೆ ಕೀಟಗಳು ಕೀಟಗಳಿದೆ, ಸಾಯಿಲ್ ಬಿಲ್ಡರ್ಸ್ ಅಂತ ಬೇರೆ ಬೇರೆ ಇದ್ದಾವೆ. ಹಾಗಾಗಿ ಇವೆಲ್ಲವೂ ಕೂಡ ನಮಗೆ ಗೋಚರಿಸ್ತಾ ಹೋಗುತ್ತೆ.
ನಮಗೆ Malnad ವ್ರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ತೋಟದಲ್ಲಿ ಕೆಲಸಕ್ಕೆ ಹೋದಾಗ ಅಲ್ಲಿ ಇಲ್ಲಿ ಯಾವುದೋ ಒಂದು ಕೀಟ ಕಾಣಿಸುತ್ತೆ. ಆ ಕೀಟ ಕಂಡ ತಕ್ಷಣ ಮೊದಲು ನೆನಪಾಗೋದೇ ನಮಗೆ Poornachandra tejaswi ಪುಸ್ತಕಗಳು. ಹಾಗಾಗಿ ಯಾವ ಪುಸ್ತಕದಲ್ಲಿ ಯಾವ ಹುಳ ಇದೆ ಅವೆಲ್ಲವೂ ಕೂಡ ನೆನಪಿಗೆ ಬರ್ತವೆ. ಹಾಗಾಗಿ ಇವೆಲ್ಲವೂ ಕೂಡ ತುಂಬ ಅದ್ಭುತವಾಗಿ ಇಲ್ಲಿ ಚಿತ್ರೀಕರಣದ ಜೊತೆಗೆ ಅವು ಒಂದಷ್ಟು ಏನು ಇದನ್ನು ಕಳ್ಕೊಂಡಿರುವಂಥ ಒಂದಷ್ಟು ಎಲ್ಲವನ್ನು ಕೂಡ ಕಲೆಕ್ಷನ್ ಮಾಡಿ ಇಲ್ಲಿ ಇಟ್ಟಿದ್ದಾರೆ. ಹಾಗಾಗಿ ಅದ್ಭುತವಾಗಿರುವಂಥ ಇದು. ಕಣಜ ಅಂತ ಹೇಳ್ತೀವಲ್ಲ, ಅದು ನೋಡಿ, ಸ್ಕಾಲಿಡ್ ಕಣಜ ಅಂತಿದೆ. ಕುಂಬಾರ್ತಿ. ಇವನ್ನೆಲ್ಲ ತೋರಿಸ್ಬೇಕು ಅಂತ ಹೇಳಿದ್ರೆ ನಾವು ಕೇವಲ ಐದು ನಿಮಿಷ ಹತ್ತು ನಿಮಿಷದಲ್ಲಿ ಎಲ್ಲವೂ ಎಲ್ಲವನ್ನು ಕೂಡ ವಿವರಣೆ ಕೊಡೋದಕ್ಕಾಗೋದಿಲ್ಲ. ಹಾಗಾಗಿ ತುಂಬ ಗಂಟೆಗಳೇ ಬೇಕಾಗುತ್ತೆ, ಹಲವಾರು ಗಂಟೆಗಳು ಬೇಕಾಗುತ್ತೆ. ಎರಡು ಮೂರು ಗಂಟೆಗಳಲ್ಲಿ ಇದನ್ನು ನೋಡಿದರೆ ಒಂದಷ್ಟು ಎಕ್ಸ್ಪ್ಲೇನ್ ಮಾಡಿಕೊಂಡು ಎಲ್ಲವನ್ನು ನೋಡ್ಕೊಳ್ತಾ ಹೋಗೋಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇದು ತಕ್ಷಣಕ್ಕೆ ಬಂದರೆ ಇದು ಎಲ್ಲಿ ಎಲ್ಲಿ ಏನು ನೋಡ್ತೀವಿ ಅನ್ನೋದೇ ಗೊತ್ತಾಗಲ್ಲ. ಹಾಗಾಗಿ ತಾವುಗಳು ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಇಲ್ಲಿಗೊಂದು ವಿಸಿಟ್ ಕೊಟ್ಟು ಇದನ್ನೆಲ್ಲವನ್ನು ವೀಕ್ಷಣೆ ಮಾಡೋದು ತುಂಬ ಉತ್ತಮ ಅಂತ ನನ್ನ ಅಭಿಪ್ರಾಯ. ನಾವು ಕಳೆದ ಸಾರಿ ಬಂದಾಗ ಈ ರೀತಿ, ಕಳೆದ ಅಂದರೆ ನಾವು ಹಿಂದೆ ಮೊದಲು ಬಂದಾಗ ಇಷ್ಟೆಲ್ಲವೂ ಇರಲಿಲ್ಲ. ಇಲ್ಲಿ ಒಂದು ಸಭಾಂಗಣ ಇತ್ತು, ಇಲ್ಲೊಂದು ಪ್ರೋಗ್ರಾಮ್ ಮಾಡಿದ್ವಿ ಅಷ್ಟೇ ಹೋಗಿದ್ವಿ. ಬಿಟ್ಟರೆ ಈ ರೀತಿಯಾದಂಥ ಅವಕಾಶ ಈಗ ಮತ್ತೆ ಇಲ್ಲಿ ಈಗಿನ ಕಾಲದ ಪೀಳಿಗೆಯವರಿಗೆ ಎಲ್ಲವೂ ಹಳೆಯ ಹಳೆಯದರಿಂದ ಹಿಡಿದು ಹೊಸದರವರೆಗೆ ಎಲ್ಲವನ್ನು ಕೂಡ ಇಲ್ಲಿ ಜೋಡಿಸಿಟ್ಟಿರೋದು ತುಂಬ ಅನುಕೂಲಕರ ಆಗಿದೆ ಅಂಥೇಳಿ ಅನಿಸುತ್ತೆ.
ಈ ಕಡೆ ಬಂದರೆ ನಿಮಗೆ ಮಲೆನಾಡಿನ ಕಲೆ ಸಂಸ್ಕೃತಿ ಬಿಂಬಿಸುವಂಥ ಒಂದಷ್ಟು ವಸ್ತುಗಳು ಇಲ್ಲಿ ಸಿಗುತ್ತೆ, ಕಾಣುತ್ತೆ. ಇಲ್ಲಿ ನೋಡಿ, ಇದು ಮಲೆನಾಡಿನ ಹಳೆಯ ಮನೆಗಳಲ್ಲೆಲ್ಲ ಬ ಮನೆಗಳಲ್ಲೂ ಕೂಡ ಈ ರೀತಿ ಬಾಗಿಲುಗಳಿರ್ತಾಯಿತ್ತು. ನೋಡಿ ಯಾವ ರೀತಿ ಕೆತ್ತನೆ ಇದೆ ನೋಡಿ. ಇಲ್ಲಿಂದ ಅದ್ಭುತ ಜಗತ್ತೇ ಸೃಷ್ಟಿಯಾದ ಓಪನ್ ಆಗ್ತಾ ತೆರೆದುಕೊಳ್ತಾ ಹೋಗುತ್ತೆ ನೋಡಿ. ಇವೆಲ್ಲವನ್ನು ಕೂಡ ನಾನು ಕ್ವಿಕ್ ರೌಂಡಲ್ಲಿ ಹಾಕಿರ್ತೀನಿ, ನೀವು ಅದನ್ನು ಪಾಸ್ ಮಾಡಿ ಝೂಮ್ ಮಾಡಿ ಏನೇನಿದೆ ಅಂಥೇಳಿ ನೋಡ್ಕೊಳ್ಬೋದು. ಹಾಗಾಗಿ ನೋಡಿ ಇವೆಲ್ಲವನ್ನು ತೋರಿಸ್ಕೊಳ್ತಾ ಹೋಗ್ತೀನಿ. ಇವರ ತಂದೆ ತಂದೆಯವರ ಮನೆ ಕುಪ್ಪಳ್ಳಿಯಲ್ಲೂ ಕೂಡ ಇದೇ ರೀತಿಯ ಎಲ್ಲ ವಸ್ತುಗಳನ್ನು ಜೋಡಿಸಿದ್ದಾರೆ. ಅದು ತುಂಬ ದೊಡ್ಡ ಜಾಗ ಆಗಿರೋದ್ರಿಂದ ಅಲ್ಲಿ ಬೇರೆ ಬೇರೆ ಕಡೆ ಇದೆ. ಇಲ್ಲಿ ತುಂಬ ಚಿಕ್ಕ ಜಾಗ ಆಗಿರೋದ್ರಿಂದ ಒಂದೇ ಕಡೆ ಇದನ್ನು ಜೋಡಿಸಿದ್ದಾರೆ. ಶಾವಿಗೆ ಮಣೆ ಇದೆ ನೋಡಿ, ಚರಕ ಇದೆ. ಇವೆಲ್ಲವೂ ಕೂಡ ಈಗಿನ ಜನ್ರೇಷನ್ನಿನ ಮಕ್ಕಳಿಗೆ ಅಥವಾ ಅದು ಈಗಿನ ಜನ್ರೇಷನ್ನ ಹುಡುಗರಿಗೂ ಕೂಡ ಇವೆಲ್ಲವೂ ಕೂಡ ಅಪರಿಚಿತ ವಸ್ತುಗಳೇ. ಇಲ್ಲಿರುವಂಥ ನೋಡಿ ಕೃಷಿ ಉತ್ಪ ಉಪಕರಣಗಳಿರ್ಬೋದು, ಗೋರ್ಮಣೆ ಇರ್ಬೋದು, ನವಣೆ ಇರ್ಬೋದು. ಇದು ನೋಡಿ ಮೀನು ಹಿಡಿಯುವಂಥ ಒಂದು ಸಾಧನ. ಇವೆಲ್ಲ ಯಾವೂ ಕೂಡ ಈಗಿನ ಜನರಿಗೆ ಪರಿಚಯ ಇರೋದಿಲ್ಲ. ಇಲ್ಲಿಂದ ಬಂದರೆ ಮಿಷನರಿಗಳು ಕಾಣ್ತವೆ ನಿಮಗೆ. ತುಂಬ ಹಳೆ ಕಾಲದ ಟೈಪಿಂಗ್ ಮಿಷನ್ಗಳು, ಮತ್ತು ಫ್ಯಾಕ್ಸ್ ಮಿಷನ್ಗಳು, ಮಾನಿಟರ್ಗಳು, ಈ ರೀತಿ ಬೇರೆ ಬೇರೆ ಆದಂಥ ಉಪಕರಣಗಳು, ಗಡಿಯಾರಗಳಿರ್ಬೋದು, ಇವೆಲ್ಲವೂ ಕೂಡ ತುಂಬ ಹಳೆಯ ಕಾಲದ ಗಡಿಯಾರಗಳು, ಟಾರ್ಚ್ಗಳು, ಸೈಕಲ್ ಲ್ಯಾಂಪ್ಗಳು, ರೇಡಿಯೋ ಇದೆ ನೋಡಿ, ತುಂಬ ಹಳೆ ಕಾಲದ ಒಂದು ರೇಡಿಯೋ, ಫ್ಯಾಕ್ಸ್ ಮಿಷನ್ ಇದೆ, ಎಲೆಕ್ಟ್ರಾನಿಕ್ ಟ್ರೈ ಟೈಪ್ರೈಟರ್ ಇದೆ, ಟೈಪಿಂಗ್ ಮಿಷನ್ ಇದೆ, ಚಿಮಣಿ ಇದೆ. ತುಂಬ ಹಳೆಯ ಕಾಲದಲ್ಲಿ ರೈಲ್ವೆ ಸಿಗ್ನಲ್ ದೀಪನ ಈ ರೀತಿ ಬಳಸ್ತಿದ್ರಂತೆ ನೋಡಿ. ಈ ರೀತಿ ಹೋಗ್ತಾ ಅಂದರೆ ಬೆಳಕನ್ನು ಇಟ್ಟು ಇದರಲ್ಲಿ ದೂರಕ್ಕೆ ಕಾಣೋ ಹಾಗೆ. ಇಲ್ಲೊಂದಷ್ಟು ವಿಂಟೇಜ್ ಕ್ಯಾಮ್ರಾಗಳಿದೆ ನೋಡಿ, ಟೆಲಿಫೋನ್ಸು ಎಲ್ಲ ವಿಂಟೇಜ್ ವಸ್ತುಗಳೇ ಕಾಣ್ತಿದ್ದಾವೆ ಇಲ್ಲಿ.
ಹಳೆಯ ಕಾಲದ ಟೆಲಿಫೋನ್ಗಳು, ಈಗೆಲ್ಲ ಎಲ್ಲರ ಕೈಯಲ್ಲೂ ಮೊಬೈಲ್ ಬಂದಿದೆ. ಆವಾಗ ನೋಡಿ ಎಲ್ಲವಕ್ಕೂ ಕೇಬಲ್ ಸಿಕ್ಕಿಸ್ಕೊಂಡು ಈ ರೀತಿ ಇದ್ದಂಥ ಫೋನ್ಗಳಲ್ಲಿ ರಿಂಗ್ ಮಾಡಿಕೊಂಡು. ಇಲ್ಲೊಂದಷ್ಟು ಕಾರ್ಗಳ ಕಲೆಕ್ಷನ್ ಇದೆ ನೋಡಿ. ತುಂಬ ಹಳೆಯ ಕಾಲದ ಕಾರ್ಗಳು ಯಾವ್ಯಾವ ರೀತಿ ಇದ್ವು ಅಂತೇಳಿ, ವಿಂಟೇಜ್ ಕಾರ್ಸ್ ಅಂತ ಹೇಳ್ತಾರಲ್ಲ ಆ ರೀತಿ. ಇಲ್ಲಿ ಮಾಡಲ್ ವೆಹಿಕಲ್ ಇದೆ. ಅಲ್ಲಿ ಇಲ್ಲಿ ಆರ್ಮಿ ಐಟಮ್ ಇದೆ. ಹಿಂದಿ ಟೈಪಿಂಗ್ ಮಿಷನ್ ಇದೆ. ಇನ್ನೂ ಏನೇನೋ ಇಡೋಕ್ಕೆ ಜಾಗ ಕೂಡ ಇದೆ. ಇದು ನೋಡಿ ಅವಾಗ ಮತಪೆಟ್ಟಿಗೆ ಇದು ಎಲೆಕ್ಟ್ರಾನಿಕ್, ಈಗೇನು ಇ ವಿ ಎಮ್ ಮಿಷನ್ ಇದೆಯಲ್ಲ ಅದ್ರ ಬದಲಿಗೆ ಅವಾಗಿದ್ದಂಥ ಬ್ಯಾಲೆಟ್ ಬಾಕ್ಸ್, ಬ್ಯಾಲೆಟ್ ಪೇಪರಿನ ಬಾಕ್ಸ್. ಇದರೊಳಗೆ ಪೇಪರ್ ಮಡಚಿ ಈ ಹೋಲೊಳಗೆ ತುಂಬ್ತಾ ಇದ್ದಂಥ ಮತಪೆಟ್ಟಿಗೆ ಅದು. ಇದು ರೆಕಾರ್ಡ್ ಪ್ಲೇಯರ್ ನೋಡಿ. ಈಗೆಲ್ಲ ನಾವು ಮೊಬೈಲಲ್ಲಿ ಹಾಡು ಹಾಕ್ಕೊಂಡು ಗಂಟೆಗಟ್ಟಲೆ ಇಯರ್ಫೋನ್ ಹಾಕ್ಕೊಂಡು ನೋಡ್ತಿರ್ತೀವಿ. ಹಳೆ ಕಾಲದ ನೋಡಿ ಆಂಪ್ಲಿಫೈಯರ್ ನೋಡಿ, ಈಗ ಡಿ ಜೆ ಡಮ ಡಮ ಅಂತ ಎಷ್ಟು ದೊಡ್ಡ ಸೌಂಡ್ ಬೇಕಾದರೂ ಬರುತ್ತೆ. ಅವಾಗ ನೋಡಿ ಇದು ನೋಡಿ ತುಂಬ ಚಿಕ್ಕದಾಗಿದ್ದಂಥ ಒಂದು ಆಂಪ್ಲಿಫೈಯರ್ ನೈನ್ಟೀನ್ ಸಿಕ್ಸ್ಟೀನಲ್ಲಿ. ಲಾಠಿಗಳು. ಇದೊಂದು ಅದ್ಭುತವಾದಂಥ typing machine, Oliver type typewriter ಅಂತ ಏಯ್ಟೀನ್ ನೈಂಟಿ ಫೈಯಲ್ಲಿ ಇದ್ದಂಥ ಮಿಷನ್ ಇದು. ಇಲ್ಲೊಂದು ಕ್ಯಾಮ್ರಾ ಇದೆ ನೋಡಿ. ಎಲ್ಲವನ್ನು ಡೀಟೇಲಾಗಿ ನೋಡಬೇಕು ಅಂತ ಹೇಳಿದ್ರೆ ನೀವು ಪಾಸ್ ಮಾಡಿ ಪಾಸ್ ಮಾಡಿ ಹಾಗೆ ಝೂಮ್ ಮಾಡಿ ನೋಡ್ಕೊಳ್ಬೋದು. ಹಿಂದಿನ ಕಾಲದ ದಸರಾ ಗೊಂಬೆಗಳಿದಾವೆ ನೋಡಿ ಮೇಲೆ.
ಇದು ಹಳೆ ಕಾಲದಲ್ಲಿ ಕಾಫಿ ಪುಡಿ ಮಾಡಲಿಕ್ಕೆ ಈಗಲೂ ಕೆಲವ್ರ ಮನೇಲಿ ಯೂಸ್ ಮಾಡ್ತಾರೆ, ಕಾಫಿ ಪುಡಿ ಮಾಡಲಿಕ್ಕೆ ಯೂಸ್ ಮಾಡುವಂಥ ಕಾಫಿ ಪುಡಿ ಮಿಷನ್. ಒಂದಷ್ಟು ಲಾಂಛನ ಎಲ್ಲ ಇದಾವೆ ನೋಡಿ. ಹಳೆ ಕಾಲದ ಇಸ್ತ್ರಿ ಪೆಟ್ಟಿಗೆ, ಆಯಿಲ್ can, ಕತ್ತಿಗಳು. ಇಲ್ಲಿ ಹಿಂದಿನ ಕಾಲದಲ್ಲಿ ಬಲಿ ಕತ್ತಿ ಅಂತಂದರೆ ಯಾವುದಾದ್ರೂ ಹರಕೆ ಅಲ್ಲಿ ಇಲ್ಲಿ ಎಲ್ಲ ಮಾಡ್ತಾ ಇರುವಾಗ ಬಲಿ ಕೊಡಲಿಕ್ಕೆ ಉಪಯೋಗಿಸ್ತಿದ್ದಂಥ ಕತ್ತಿಗಳದು. ಆರತಿ ದೀಪ ಇದೆ ನೋಡಿ ಒಂದಷ್ಟು. ಇದು ಹಳೆ ಕಾಲದ ಚೂರಿ, ಚಾಕು ಎಲ್ಲ ಇದ್ದಾವೆ. ಇಲ್ಲಿ ನೋಡಿ, ಇದು ದೈವಗಳಿಗೆ ಉಪಯೋಗಿಸ್ತಿದ್ದಂಥ ಅಲಂಕಾರಿಕ ಒಂದಷ್ಟು ವಸ್ತುಗಳು. ಗಗ್ಗರ, ಇದು ಹಿಂದೆ ಸೀರೆಗೆ ಹಚ್ಚ ಹಾಕ್ಲಿಕ್ಕೆ, ಬಣ್ಣ ಹಾಕ್ಲಿಕ್ಕೆ ಇಟ್ಕೊಂಡಿದ್ದಂಥ ಅಚ್ಚುಗಳಂತೆ ಈಗ ನಮಗೆ ಟ್ಯಾಟು ಹಾಕ್ಲಿಕ್ಕೆ ಇದೇ ರೀತಿ ಇದು ಬರುತ್ತೆ. ಎಲ್ಲವೂ ಹಳೆ ಕಾಲದಲ್ಲಿ ಅದು ನೋಡಿ. ಇದು ತುಂಬ ಮೂಲ ನಿವಾಸಿಗಳು ಅಂದರೆ ಆದಿವಾಸಿಗಳೆಲ್ಲ ಉಪಯೋಗಿಸ್ತಿದ್ದಂಥ ಒಂದಷ್ಟು ಸರ, ಬಳೆ, ಕಾಲು ಗೆಜ್ಜೆಗಳು ಎಲ್ಲವೂ ಇದೆ ನೋಡಿ. ಕಾಸಿನ ಸರ, ಇವೆಲ್ಲವೂ ಕೂಡ ಏನು ಜಾನುವಾರುಗಳಿರ್ತಿದ್ವಲ್ಲ ಅವೆಲ್ಲವಕ್ಕೆ ಉಪಯೋಗಿಸ್ತಿದ್ದಂಥ ಅಲಂಕಾರಿಕ ವಸ್ತುಗಳು. ಇವು ಮನೆಯಲ್ಲಿ ಉಪಯೋಗಿಸ್ತಿದ್ದಂಥ ಅರಿಶಿನ ಕುಂಕುಮ ಡಬ್ಬಿಗಳು.
ಇಲ್ಲಿಂದ ಈ ಕಡೆ ಬಂದರೆ ನೋಡಿ, ಇಲ್ಲಿ ನಿಮ್ಮ ತಾಳೆಗರಿಗಳು, ಹಿಂದಿನ ಕಾಲದಲ್ಲಿ ಬರಿತಾ ಇದ್ದಂಥ ತಾಳೆಗರಿಗಳಿದೆ. ಹಳೆಯ ತುಂಬ ಹಳೆಯ ಕಾಲದ ನಾಣ್ಯಗಳಿದೆ. ಎಲ್ಲವನ್ನು ನೋಡ್ಬೋದು. ನಾನು ಕ್ವಿಕ್ಕಾಗಿ ತೋರಿಸ್ತಿರ್ತೀನಿ, ನೀವು ಝೂಮ್ ಮಾಡಿ ನೋಡ್ಕೋಬೋದು.
ಇದು ಅವ್ರು ಯೂಸ್ ಮಾಡಿದ್ದ ಅವ್ರು ಯೂಸ್ ಮಾಡಿದ್ದ ತೇಜಸ್ವಿ.
ಹಳೆಯ ಕಾಲದ ನಾಣ್ಯಗಳ ಕಲೆಕ್ಷನ್ ಮಾಡಿದ್ದಾರೆ ಒಂದು. ಇದರಲ್ಲಿ ನೀವು ಓದ್ಕೋಬೋದು ಝೂಮ್ ಮಾಡಿ. ಆಮೇಲೆ ಇದು ನೋಡಿ, ಪ್ರಾಚೀನ ಭಾರತದ ನಾಣ್ಯಗಳಿರ್ಬೋದು.
ಈ ಥರ ಮನೇಲಿದ್ದಾನೆ.
ಆದಿವಾಸಿ ಶೃಂಗಾರ.
ನಿಮಗೆ ನೇಪಾಳಿ ಕುಕ್ರಿ ಅಂತಂದಿದೆ, ಚಾಕು ರೀತಿದು. ಅಲ್ಲಿ ಎಲ್ಲರೂ ಕೂಡ ಇದರಲ್ಲಿ ಇಟ್ಕೊಳ್ಳುವಂಥದ್ದು, ಸೊಂಟದಲ್ಲಿ ಇಟ್ಕೊಳ್ಳುವಂಥ ಕುಕ್ರಿ ಅಂತಾರೆ ಅದಕ್ಕೆ. ಇದು ಖಡ್ಗ ಅಂತಿದೆ ನೋಡಿ, ಗನ್ನ ಗನ್ ಪೌಡ್ರ್ ಹಾಕುವಂಥ ಬಾಕ್ಸ್ ಇದೆ. ಎಲ್ಲವೂ ಕೂಡ ಅದ್ಭುತವಾಗಿ ಕಲೆಕ್ಷನ್ ಮಾಡಿದ್ದಾರೆ. ಹಾಗಾಗಿ ತಾವು ವಿಸಿಟ್ ಕೊಡೋದಾದರೆ ಬೆಳಗ್ಗೆ ಹತ್ತುವರೆಯಿಂದ ಸ್ಟಾರ್ಟ್ ಆಗಿ ಸಾಯಂಕಾಲ ಐದೂವರೆವರೆಗೆ ಇರುತ್ತೆ. ದಯವಿಟ್ಟು ಇಲ್ಲಿ ಬಂದು ವಿಸಿಟ್ ಮಾಡಿದರೆ ನಿಮಗೆ ಇನ್ನೂ ಸ್ಪಷ್ಟವಾಗಿ ಅರ್ಥ ಆಗುತ್ತೆ ಅಂತ ಹೇಳಿ ನನ್ನ ಅಭಿಪ್ರಾಯ.
ನಮ್ಮ.
ಇಲ್ಲಿಂದ ಹೊರಗಡೆ ಬಂದರೂ ಕೂಡ ಇಲ್ಲಿ ಒಂದಷ್ಟು ಬರೆದಿರುವಂಥ ಸಾಲುಗಳು ಸಿಗ್ತವೆ ನಿಮಗೆ.
ಎಲ್ಲವೂ ಕೂಡ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದಂಥ ಜಾಗ. ಹಾಗಾಗಿ ಮತ್ತೊಮ್ಮೆ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ, ತಾವುಗಳು ಇಲ್ಲೇ ಬಂದು ವಿಸಿಟ್ ಮಾಡಿ ಇದನ್ನೆಲ್ಲ ವೀಕ್ಷಣೆ ಮಾಡಬೇಕು ಅನ್ನೋದು, ಅದು ವೀಕ್ಷಣೆ ಮಾಡೋಕ್ಕೆ ಅವಕಾಶ ಇದೆ ಅಂತ ತೋರಿಸ್ಬೇಕನ್ನೋದು ನನ್ನ ಉದ್ದೇಶ. ಇದು ನೋಡಿ, ತೇಜಸ್ವಿಯವರು ಉಪಯೋಗಿಸ್ತಿದ್ದಂಥ ಸ್ಕೂಟರ್ ಇದು. ಇಲ್ಲಿ ಇನ್ನೊಂದೇನಂತ ಹೇಳಿದ್ರೆ, ಇವ್ರದ್ದು ತೇಜಸ್ವಿ ಅವರ ಎಲ್ಲ ಕಲೆಕ್ಷನ್ ಪುಸ್ತಕಗಳು ಇಲ್ಲಿ ಎಲ್ಲ ಸಿಗ್ತವೆ. ಅವರ ತೇಜಸ್ವಿಯವರ ಯಾವ ಪುಸ್ತಕಗಳಿದೆಯೋ ಅವೆಲ್ಲವೂ ಕೂಡ ಇಲ್ಲಿ ಮಾರಾಟ ವ್ಯವಸ್ಥೆ ಕೂಡ ಇದೆ. ಹಾಗಾಗಿ ತಮಗೆ ಬೇಕಾದ ಎಲ್ಲ ಪುಸ್ತಕಗಳನ್ನು ಇಲ್ಲಿ ತಗೊಳ್ಬೋದು. ತಗೊಳ್ಳೋದಾದರೆ ಇದಕ್ಕೆ ಹತ್ತು ಪರ್ಸೆಂಟ್ವರೆಗೂ ಕೂಡ ರಿಯಾಯಿತಿ ಕೂಡ ಇರುತ್ತೆ. ಹಾಗಾಗಿ ಇಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು. ಅಬಚೂರಿನ ಪೋಸ್ಟ್ ಆಫೀಸ್ ಡಬ್ಬ ಇಲ್ಲಿ ಬಂದು ಕೂತಿದೆ ನೋಡಿ. ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ನನ್ನ ವಿವರಣೆ. ಹಾಗಾಗಿ ನಿಮ್ಗೆ ಇನ್ನೂ ನೋಡ್ಬೇಕನ್ಸಿದ್ರೆ ಇಲ್ಲಿಗೆ ಬಂದು ಒಂದು ವಿಸಿಟ್ ಕೊಡಿ ಅಂತ ಹೇಳ್ತಾ ಮತ್ತೆ ಮತ್ತೊಂದು ವೀಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. ಟಾಟಾ, ಬಾಯ್ ಬಾಯ್.